ಈಗ ಅದೆಲ್ಲವನ್ನು ಕೂಡ ರಿವ್ಯೂ ಮಾಡ್ತಾ ಇದ್ದೇವೆ. ಅದಕ್ಕೆ ಕಾನೂನುಗಳು ಮಾಡಬೇಕು, ಆ್ಯಕ್ಟ್ಸ್ ಮಾಡಬೇಕು, ಅದೆಲ್ಲ ಮಾಡ್ತಾ ಇದ್ದೇವೆ. ಮುಂದಿನ ಸೆಷನಲ್ಲಿ ಕೆಲವು ಕೆಲವು ಆ್ಯಕ್ಟ್ಗಳನ್ನು ಈ ಮುಂದೆ ಬರ್ತಕ್ಕಂಥ ಸೆಷನ್ನಲ್ಲಿ ತರ್ತೇವೆ.
ಈಗಾಗಲೇ ಆಗಿರೋ ಘಟನೆಗಳು ಯಾವುದೇ ಕ್ರಮ ತಗೊಂಡು
ಅದು ಫೇಕ್ ನ್ಯೂಸ್ದು ಕೂಡ ಬರುತ್ತೆ ಆ ಟೈಮಲ್ಲಿ.
ಅಲ್ಲ, ಪ್ರಹ್ಲಾದ್ ಜೋಶಿ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಹೇಳ್ತಾ ಇರ್ತಾರೆ ಅವ್ರು ಬೇರೆ ಬೇರೆದೆಲ್ಲ ಇನ್ನೂ ಏನೇನೋ ಹೇಳ್ತಾರೆ ಅವ್ರು.
ಅಲ್ಲ, ಬಟ್ ಅದನ್ನ
ಅದಕ್ಕೆಲ್ಲ ನಾವೇ ಉತ್ತರ ಕೊಡಬೇಕು?
ಅಲ್ಲ, ಜನಗಳಿಗೆ ತಪ್ಪು ಮಾಹಿತಿ ಹೋಗುತ್ತಲ್ಲ ಸರ್.
ಅವ್ರು ಹೇಳ್ಕೊಳ್ಳಿ ಬಿಡಿ, ಜನ ಅಸೆಸ್ ಮಾಡ್ತಾರೆ. 136 ಜನ ಆರಿಸುವಾಗ ಅಸೆಸ್ ಮಾಡಲಿಲ್ವಾ? ಅವಾಗ ಜೋಶಿ ಅವರು ಬೇರೆ ಬೇರೆ ಹೇಳಿಕೆಗಳು ಕೊಟ್ಟಿದ್ರಲ್ಲ, ಅದನ್ನು ಅಸೆಸ್ ಮಾಡೇ 136 ಕೊಟ್ಟರು. ನೋಡಿ, 4 ವರ್ಷದಿಂದ ರೆಕ್ರೂಟ್ಮೆಂಟ್ ಆಗಿರಲಿಲ್ಲ, ಈಗ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ಈಗ ತಮಗೆ ಗೊತ್ತಿದೆ PSI ಹಗರಣ, ಅದನ್ನು ಕೂಡ ಕೋರ್ಟಲ್ಲಿ ಡೈರೆಕ್ಷನ್ ಕೊಟ್ಟರು. ಈಗ ನಾವು 545 ಜನ ಸಬ್ ಇನ್ಸ್ಪೆಕ್ಟರ್ ರೆಕ್ರೂಟ್ಮೆಂಟ್ ಚಾಲನೆ ಮಾಡಿದ್ದೀವಿ. ಅದಾದ ಮೇಲೆ 400 ಒಂದೇ ಲೈನಲ್ಲಿ 400 ಬರುತ್ತೆ, ತಿರ್ಗಾ ಅಲ್ಲಿ 945 ಆಯಿತು. ಪ್ಲಸ್ ಇನ್ನೂ 660 ಅದು ರೆಕ್ರೂಟ್ಮೆಂಟ್ ಅಪ್ರೂವಲ್ ಆಗಿದೆ, ಅದನ್ನು ಮಾಡ್ತೀವಿ ಸಬ್ ಇನ್ಸ್ಪೆಕ್ಟರ್ಗಳು. ಅದಾದಮೇಲೆ 15,000 ಕಾನ್ಸ್ಟೇಬಲ್ ರೆಕ್ರೂಟ್ಮೆಂಟ್ ಈಗಾಗಲೇ ಪ್ರಾರಂಭ ಮಾಡಿದ್ವಿ. ಫಸ್ಟ್ ಲಾಟಲ್ಲಿ 3,500 ರೆಕ್ರೂಟ್ಮೆಂಟ್ ಆಗ್ತಾ ಇದೆ ಈಗ. ಮೊನ್ನೆ ತಾನೇ ಪರೀಕ್ಷೆ ಆಯಿತು. ಸೊ ಈಗ ನಾವು ಖಾಲಿ ಎಲ್ಲೆಲ್ಲಿ ಹುದ್ದೆಗಳಿದ್ದಾವೆ ಅವೆಲ್ಲ ಫಿಲಪ್ ಮಾಡ್ತಾ ಹೋಗ್ತೀವಿ.
ಸರ್, ಈಗ ಹೆಲ್ಮೆಟ್ ಬಗ್ಗೆ.